ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.
ಈ ಹೋಬಳಿ ಮಟ್ಟದಲ್ಲಾಗಲಿ ಒಂದೇ ಒಂದು ಹಾಸ್ಪಿಟ್ಲ್ ಇರಲಿಲ್ಲ. ಗುಬ್ಬಿನಲ್ಲಿ ತಾಲೂಕು ಸೆಂಟ್ರಲ್ ಒಂದು ಹಾಸ್ಪಿಟ್ಲ್ ಇತ್ತು. ಒಬ್ಬ ಡಾಕ್ಟರ್ ಇರೋರು, ಒಬ್ಬರು ಸಿಸ್ಟರ್ ಇರೋರು. ಆದರೂ ಅಲ್ಲಿ ನೊಣ ಹೊಡಿತಾ ಇರೋರು, ಯಾರು ಪೇಷಂಟ್ ಸೇರ್ತಿರ್ಲಿಲ್ಲ. ಇವತ್ತು ತಾಲೂಕು ಸೆಂಟ್ರಲ್ಲ, ಹೋಬಳಿ ಸೆಂಟ್ರಲ್ಲ, ಪ್ರತಿ ಗ್ರಾಮ ಪಂಚಾಯತಿಲಿ ಹಾಸ್ಪಿಟ್ಲ್ಗಳವೆ, ಎಲ್ಲೂ ಖಾಲಿ ಇಲ್ಲ. ಇದು ನಮ್ಮ ಅಭಿವೃದ್ಧಿನ? ಈ ದೇಶದಲ್ಲಿ ಈ ಏನು ಜನಸಂಖ್ಯೆ ನೂರ ಮೂವತ್ತು ಕೋಟಿ ಏನಾಗೈತೆ ಅಂತ ಹೇಳ್ತಾರೆ, ಇನ್ನೂ ಜಾಸ್ತಿ ಆದರೂ ಕೂಡ ನಮಗೆ ನಿರುದ್ಯೋಗ ಸಮಸ್ಯೆ ಇಲ್ಲ. ಸಮಸ್ಯೆ ಇರೋದು ಸರ್ಕಾರದ ನೀತಿಗಳಿಂದಾಗಿ. ನಾವು ಭಾಳ ಸಾರಿ ಹೇಳ್ತೀವಿ, ನಾವು ಎಲ್ಲ ಮಾಡ್ತೀವಿ ನಮ್ಮ ಮಕ್ಕಳಿಗೆ ಅಂತ. ಏನು ಮಾಡಿದ್ದೀವಿ ನಮ್ಮ ಮಕ್ಕಳಿಗೆ? ಒಳ್ಳೆ ನೀರಿದೆಯಾ, ಒಳ್ಳೆ ಗಾಳಿ ಇದೆಯಾ, ಒಳ್ಳೆ ಆಹಾರ ಇದೆಯಾ, ಒಳ್ಳೆ ಭೂಮಿ ಇದೆಯಾ? ಮಕ್ಳ್ಯಾಕೆ ಬೇಕಿತ್ತು? ಆ ಸ್ಥಿತಿ ಇವತ್ತು ತಲುಪ್ತಾ ಇದ್ದೀವಿ. ಅದನ್ನೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಬೇಗ ಒಳ್ಳೇದಾಗುತ್ತೆ. ಈಗ ನಾನು ಪುಸ್ತಕಗಳನ್ನು ಬರೆಯೋ ಉದ್ದೇಶ, ನಾನು ಲೇಖಕನಲ್ಲ. ನಾನು ಆಗಲೇ ಹೇಳಿದೆ, ನಾನೇನು ಹೆಚ್ಚಿನ ಶಿಕ್ಷಣ ಪಡೆದವನಲ್ಲ. ಅಕ್ಷರ ಜ್ಞಾನ ಇದೆ, ಅದು ಅದಕ್ಕಿಂತ ಮುಖ್ಯವಾಗಿ ಅನುಭವ ಜ್ಞಾನ ಇದೆ. ಅದನ್ನು ಪುಸ್ತಕ ರೂಪದಲ್ಲಿ ಬರೀಬೇಕು ಅನ್ನೋದು ಕೆಲವರು ನಮ್ಮ ಸ್ನೇಹಿತರ ಒತ್ತಾಯಕ್ಕೆ ಶುರು ಮಾಡಿದ್ದು. ಈಗ ಮೊದಲನೇ ಪುಸ್ತಕ ಈಗ ನಾನು ಜಿ ಕೆ ವಿ ಕೆ ಕೂಡ ಕಳಿಸಿದ್ದೀನಿ ಒಂದನ್ನು. ಅದು ಅದನ್ನು ಸೆಲೆಕ್ಟ್ ಮಾಡ್ತಾರಾ, ಅವ್ರಿಗೆ ಗೊತ್ತಾಗುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ನಾನು ತುಂಬ ವಿದ್ಯಾವಂತರ ಹತ್ರ ಮಾತಾಡಿದಾಗ ಕೃಷಿಲಿ ಮಾಡೋ ಅಂಥ ಪದಗಳ ತಿಳುವಳಿಕೆನೇ ಅವ್ರಿಗಿಲ್ಲ ಅಂತ ಅಂದರೆ ಕೃಷಿ ಜ್ಞಾನ ಎಷ್ಟು ಮಟ್ಟಿಗೆ ಐತೋ ನನಗೆ ಗೊತ್ತಿಲ್ಲ. ಸಾಧ್ಯ ಆದರೆ ಕೃಷಿ ಪು ನಾನು ಭಾಳ ಸಾರಿ ಹೈಸ್ಕೂಲ್ಗಳಿಗೆ ಹೋಗಿ ನಾನು ಮಾತಾಡಿದ್ದೀನಿ. ಆ ಜ್ಞಾನ ಪಠ್ಯಪುಸ್ತಕಗಳು ಬಂದರೆ ಒಳ್ಳೆಯದು. ಅದು ಏನು ಪಠ್ಯಪುಸ್ತಕಗಳಲ್ಲಿ ಆ ಪಠ್ಯಪುಸ್ತಕವನ್ನು ನಿರ್ಮಾಣ ಮಾಡೋ ಹಂತದಲ್ಲಿ ಅವರು ಸೇರಿಸಿದ್ರೆ ಅನುಕೂಲ ಆಗುತ್ತೆ. ಆ ಥರದ್ದನ್ನು ಕೇಳಿದ್ರೆ ನಾನು ಬರ್ಕೊಡೋಕ್ಕೆ ಸಿದ್ಧ ಇದ್ದೀನಿ, ತುಂಬ ಒಳ್ಳೆಯದಾಗುತ್ತೆ. ಯಾಕೆ ಅಂತ ಅಂದರೆ ಮುಖ್ಯವಾಗಿ ನಾವು ಚಿಕ್ಕ ಮಕ್ಕಳಲ್ಲಿ ಒಂದು ಐದರಿಂದ ಹತ್ತು ಹದಿನೈದು ವರ್ಷದಲ್ಲಿ ಕಲ್ತಂಥದ್ದು ಇಡೀ ಜೀವನ ಪರ್ಯಂತ ನಮ್ಮ ತಲೆಯಲ್ಲಿರುತ್ತೆ, ಮರ್ತೋಗೋದೇ ಇಲ್ಲ ಅದು. ಯಾವುದೇ ಮನುಷ್ಯ, ಯಾವುದೇ ವ್ಯಕ್ತಿ ಚಿಕ್ಕ ವಯಸ್ಸಿನಲ್ಲಿ ಮಾಡಿದಂಥ ಕೆಲಸಗಳು, ಆಡಿದಂಥ ಆಟಗಳು, ಆ ಅನುಭವಗಳು ಜೀವನ ಪರ್ಯಂತ ಮರೆಯಲ್ಲ. ಇಪ್ಪತ್ತು ಇಪ್ಪತ್ತೈದು ವರ್ಷದ ನಂತರ ನಮ್ಮ ಅನುಭವಗಳು ಕೆಲವೇ ದಿನದಲ್ಲಿ ಮರ್ತೋಗ್ತವೆ. ಹಾಗಾಗಿ ಆ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಕೃಷಿ ಬಗ್ಗೆ, ಕೃಷಿ ಜ್ಞಾನದ ಬಗ್ಗೆ, ಆ ಪ್ರಕೃತಿ ಬಗ್ಗೆ ಕಾಳಜಿ ಮೂಡೋ ಅಂಥ ಪಾಠಗಳನ್ನು ಅಳವಡಿಸ್ಕೊಂಡ್ರೆ ಮುಂದಿನ ಭವಿಷ್ಯ ದೃಷ್ಟಿಯಿಂದ, ಮುಂದಿನ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ಭಾವನೆ. ಆ ಥರ ಕೇಳಿದ್ರೆ ನಾನು ಬರ್ಕೊಡೋಕ್ಕೆ ಸಿದ್ಧ ಇದ್ದೀನಿ. ಬೆಳೆಗಳಲ್ಲಿ ಮೂರು ವಿಧ, ಒಂದು ಏಕದಳ, ಎರಡನೇದು ದ್ವಿದಳ, ಮೂರನೇದು ಎಣ್ಣೆಕಾಳು. ನನ್ನ ಪ್ರಕಾರ ಏನಂತ ಅಂದರೆ ಏಕದಳ ಧಾನ್ಯದ ಬೇರುಗಳಲ್ಲಿ ರಂಜಕದ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಡೆವಲಪ್ ಆಗುತ್ತೆ. ಯಾವ ಬೆಳೆಗೆ ಹೆಚ್ಚಿನ ಪೋಷಕಾಂಶ ಬೇಕೋ ಆ ಬೆಳೆ ಹೆಚ್ಚಿನ ಪೋಷಕಾಂಶವನ್ನು ಅದರ ಬೇರುಗಳ ರೂಪದಲ್ಲಿ ಕೂಡ ಡೆವಲಪ್ ಮಾಡುತ್ತೆ.
ದ್ವಿದಳ ಏನೈತೆ, ದ್ವಿದಳದ ಹೆಚ್ಚು ಸಾರಜನಕ ಬೇಕು. ಹೆಚ್ಚು ಸಾರಜನಕವನ್ನು ಅದು ಭೂಮಿನಲ್ಲಿ ಸ್ಥಿರೀಕರಣ ಮಾಡುತ್ತೆ. ಗಾಳಿಲಿರೋ ಅಂಥದ್ದು ಹೀರ್ಕೊಂಡು ಅದು ಬಳಸ್ಕೊಂಡು ಹೆಚ್ಚಾದ್ದನ್ನು ಗಂಟುಗಳು ರೂಪದಲ್ಲಿ ಮಾಡುತ್ತೆ. ಪೊಟ್ಯಾಷ್ ಏನೈತೆ, ಈ ಪೊಟ್ಯಾಷ್ ಎಣ್ಣೆ ಕಾಳು ಬೆಳೆಗಳಿಗೆ ಹೆಚ್ಚಿನ ಪ್ರಮಾಣದ ಪೊಟ್ಯಾಷ್ ಬೇಕು. ಆ ಗಿಡ ಕೂಡ ಪೊಟ್ಯಾಷನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡುತ್ತೆ. ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳೋದಾದರೆ, ತೆಂಗು ಎಣ್ಣೆಕಾಳು ಬೆಳೆ ನಾವು ಭಾಳಷ್ಟು ಸಾರಿ ಅಂದ್ಕೊಂಡಿದ್ದೀವಿ ಅದು ಏಕದಳಕ್ಕೆ ಸಂಬಂಧಪಟ್ಟಿದ್ದು ಬಹುವಾರ್ಷಿಕ ಅಂತ. ಹೌದು, ಆದರೂ ಕೂಡ ಅದು ತೆಂಗು ಎಣ್ಣೆಕಾಳು ಬೆಳೆ. ನೀವು ತೆಂಗಿನಲ್ಲಿ ಗಮನಿಸ್ಬೋದು, ತೆಂಗಿನ ಗರಿ ಏನಿತ್ತೆ, ನೀವು ಅದಕ್ಕೆ ಬೆಂಕಿ ಹಾಕಿದ್ರೆ ಚಟ ಚಟ ಸಿಡಿಯುತ್ತೆ, ಉರಿಯುತ್ತೆ. ಅದೇನಂದರೆ ಅದು ಪೊಟ್ಯಾಷೆ. ಹಿಂದ್ಗಡೆಗೆ ಇನ್ನೊಂದು ಉರಿತಾ ಇರಬೇಕಾದ್ರೆ ಆಯಿಲ್ ಥರ ಜಿನುಗ್ತಾ ಬರುತ್ತೆ. ಆ ಮರಕ್ಕಾಗಿ ಹೆಚ್ಚಾಗುವಷ್ಟು ಪೊಟ್ಯಾಷನ್ನು ಆ ಮರ ಉತ್ಪಾದನೆ ಮಾಡುತ್ತೆ. ಅದನ್ನು ನಾವು ನಾವು ಸರಿಯಾದ ರೀತಿಲಿ ಬಳಕೆ ಮಾಡ್ತಿಲ್ಲ. ನಾವು ಸರಿಯಾದ ರೀತಿಲಿ ಬಳಕೆ ಕೃಷಿ ಮಾಡಿದ್ರೆ, ನಾನು ಪುಸ್ತಕದಲ್ಲಿ ಬರೆದಿರೋದು ವೈಜ್ಞಾನಿಕವಾಗಿ ಅಲ್ಲದೆ ಅನುಭವ ಆಧಾರದಲ್ಲಿ ಇಪ್ಪತ್ತು ಪರ್ಸೆಂಟ್ ಏನು ನಾವು ಬಳಸ್ಕೊಂತಿದ್ದೀವಿ, ಉಳಿದಿದ್ದು ಎಂಬತ್ತು ಪರ್ಸೆಂಟನ್ನು ನಾವು ಭೂಮಿಗೆ ಸರಿಯಾದ ರೀತಿಯಲ್ಲಿ, ಯಾಕೆ ಅದನ್ನು ಒತ್ತಿ ಒತ್ತಿ ಸರಿಯಾದ ರೀತಿಯಲ್ಲಿ ಅಂತ ಹೇಳ್ತೀನಿ ಅಂತ ಅಂದರೆ, ಈಗ ರಾಗಿ ರಾಗಿನ ನಾನು ಬುಕ್ಕಲ್ಲಿ ಉದಾಹರಣೆಯಾಗಿ ಬರೆದಿದ್ದೀನಿ. ಆ ರಾಗಿ ದನ ನಾವು ಬಳಕೆ ಮಾಡ್ತೀವಿ, ಉಳ್ ನಲ್ವತ್ತು ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ ಹುಲ್ಲನ್ನು ಏನು ದನಕರುಗಳಿಗೆ ಮೇವಾಗಿ ಬಳಕೆ ಮಾಡ್ತೀವಿ. ಆ ದನಕರುಗಳ ಮಲಮೂತ್ರಗಳೇನಿದೆ ಅದು ಆ ಭೂಮಿಗೆ ಹಿಂದಿರುಗ್ತಿದೆಯಾ ಅಂತ ಒಬ್ಬ ಎಲ್ಲ ರೈತರು ಪ್ರಶ್ನೆ ಮಾಡ್ಕೋಬೇಕು. ನಾನು ಗಮನಿಸ್ತಿದ್ದಂಗೆ ಭಾಳಷ್ಟು ಹಳ್ಳಿಗಳಲ್ಲಿ ಸಗಣಿಯನ್ನು ತಗೊಂಡೋಗಿ ರೋಡ್ ಸೈಡ್ಗೆ ಹಾಕ್ತಾವ್ರೆ, ಗಂಜೇನೈತೆ ಗೋಮೂತ್ರ ಏನೈತೆ ಅದು ಚರಂಡಿಗೆ ಹೋಗ್ತಾ ಐತಿ. ಅವೆರಡೂ ಆ ಭೂಮಿಗೆ ಹೋಗಿದ್ರೆ ಈ ಪ್ರಮಾಣದ ಪೋಷಕಾಂಶಗಳ ಕೊರತೆ ಇರ್ತಿರ್ಲಿಲ್ಲ. ನಾವು ಮೂವತ್ತು ನಲವತ್ತು ವರ್ಷದಿಂದ ಸಾವಯವದ ಹೆಸರಲ್ಲಿ ಕೆಲಸ ಮಾಡ್ತಿದ್ದೀವಿ, ಸಾವಯವ ಪ್ರಚಾರ ಮಾಡ್ತಿದ್ದೀವಿ, ಈಗ ಬುಕ್ ಬರಿತಿದ್ದೀವಿ. ಇಷ್ಟೆಲ್ಲ ಕಷ್ಟಪಟ್ಟರು ಕೂಡ ಒಂದು ಹಂತಕ್ಕೆ ಡೆವಲಪ್ ಮಾಡೋಕ್ಕಾಗಿಲ್ಲ, ಅಂದರೆ ಸಮಾಜವನ್ನು ತಿದ್ದಕ್ಕಾಗಿಲ್ಲ. ಈಗ ಕಳೆದ ಎರಡು ಮೂರು ವರ್ಷಗಳಲ್ಲಿ ನೂರಾರು ಕಂಪ್ನಿಗಳು ಸಾವಯವ ವಸ್ತುಗಳ ಹೆಸರಿನಲ್ಲಿ ಉಟ್ಕೊಂಡವೆ. ಎಲ್ಲಿಂದ ಬರುತ್ತೆ? ಒಬ್ಬ ರೈತನಿಗೆ ಸಾವಯವ ವಸ್ತುಗಳು ಸಿಗಲ್ಲ ಅನ್ನೋದಾದರೆ ಒಂದು ಕಂಪ್ನಿ ಸಾವಿರಾರು ಜನರಿಗೆ ಮೂಲ ವಸ್ತು ಏನು, ಆ ವಸ್ತುವಿಗೆ ಮೂಲ ವಸ್ತು ಏನು, ಎಷ್ಟರ ಮಟ್ಟಿನ ಸರಿ? ನಾವು ಬೇರೆ ಯಾರನ್ನೋ ಅನ್ನೋದಕ್ಕಿಂತ ಹಣ ಮಾಡೋ ದಂಧೆ ಆಗಿ ಭಾಳಷ್ಟು ಕಂಪ್ನಿಗಳು ಬಳಸ್ಕೊಂತವೆ. ಆ ಕಂಪ್ನಿಗಳಿರೋದು ಹಣ ಮಾಡೋದು ಖಾಸಗಿ. ನಾವು ಹಣವನ್ನು ಕಳ್ಕೊಳೋದಕ್ಕಾಗಿ ಹುಟ್ಟಿದೀವ ಅಂತ ನಾವು ಒಂದು ಸಾರಿ ಚರ್ಚೆ ಮಾಡ್ಕೋಬೇಕಷ್ಟೆ. ನಮ್ಮ ಒಳಸರಿಗಳನ್ನು ನಾವು ಸೃಷ್ಟಿ ಮಾಡ್ಕೊಂಡ್ರೆ ಆ ಯಾವ ಕಂಪ್ನಿಗಳು ಏನೂ ಮಾಡಲ್ಲ. ಎಲ್ಲಿವರೆಗೆ ನಾವು ಪರತಂತ್ರ ಜೀವಿಗಳಂತೆ ಬೇರೆಯವ್ರನ್ನ ಆಶ್ರಯಿಸಿ ನಮ್ಮ ಎಲ್ಲ ಒಳಸುರಿಗಳಿಗೂ ಬೇರೆಯವ್ರನ್ನ ಆಶ್ರಯಿಸ್ತಾ ಹೋಗ್ತಿದ್ದೀವಿ, ಅಲ್ಲಿ ನಮ್ಮ ಅವನತಿ ಇದೆ. ಹಾಗಾಗಿ ಪಠ್ಯಪುಸ್ತಕ ಸಮಿತಿ ಇರುತ್ತೋ ಆ ಥರದವ್ರು ಬೇಕಾದರೆ ಕೇಳಿದ್ರೆ ನಾವು ಈ ಥರದ್ದನ್ನು ಬರ್ಕೊಡ್ಬೋದು. ಅವ್ರು ಬರ್ಕೊಡದೇ ಇದ್ರೂ ಪರವಾಗಿಲ್ಲ, ನಾವು ಬುಕ್ಗಳನ್ನು ಬರೀಬೇಕು ಅಂತ. ಒಂದು ಏನಾಗುತ್ತೆ ಅಂದರೆ, ಒಂದು ಪುಸ್ತಕವನ್ನು ಬರೆದ್ರೆ ಅದನ್ನು ನಾವು ಪ್ರಕಟಣೆ ಮಾಡಬೇಕು ಅಂತ ಅಂದರೆ ತುಂಬ ಹಣ ಖರ್ಚಾಗುತ್ತೆ. ನಾವು ಪುಸ್ತಕ ಮಾರಾಟ ಮಾಡಿ ಹಣ ಮಾಡ್ತೀವಿ ಅಂದರೆ ಅದು ಕಷ್ಟ ಸಾಧ್ಯವಾದ ಕೆಲಸ. ಯಾಕೆ ಅಂತಂದರೆ ಇವತ್ತಿನ ತಂತ್ರಜ್ಞಾನ ಯುಗದಲ್ಲಿ ಪುಸ್ತಕವನ್ನು ಕೊಂಡು ಓದೋ ಅಂಥವ್ರು ತುಂಬ ಕಡಿಮೆ ಆಗ್ಯವ್ರೆ. ಅದು ಆ ದಿಕ್ಕಿನಲ್ಲಿ ಸರ್ಕಾರಗಳು ಅಥವಾ ಸಂಘ ಸಂಸ್ಥೆಗಳು ಸಹಕಾರ ಕೊಟ್ಟರೆ ಹೆಚ್ಚಿನ ಆ ಅನುಭವಗಳನ್ನು ದಾಖಲಿಸ್ಬೋದು. ಯಾವುದೇ ರೈತ ಅಂತಲೇ ಅಲ್ಲ, ಯಾವುದೇ ಒಂದು ವೃತ್ತಿಯನ್ನು ಒಬ್ಬ ವೃತ್ತಿ ಎಂಬಂತ ಮಾಡೋ ಅಂತನೂ ಆ ವೃತ್ತಿಯನ್ನು ಪ್ರೀತಿಸಬೇಕು. ನಾವು ಕೃಷಿಯನ್ನು ನಾವೇ ಪ್ರೀತಿಸ್ತಲೇ ಇದ್ದರೆ ಬೇರೆಯವರು ಪ್ರೀತಿಸ್ಲಿ ಅಂತ ನಿರೀಕ್ಷೆ ಮಾಡೋದು ತಪ್ಪು. ಮೊದಲನೇದು ನಮ್ಮ ಆದ್ಯತೆ ನಮ್ಮ ವೃತ್ತಿ ಏನೈತೆ ವೃತ್ತಿಯನ್ನು ಪ್ರೀತಿ ಮಾಡೋ ಅಂಥದ್ದು. ಎರಡನೇದು ಏನಂತ ಐತೆ ಅಂದರೆ ಸುಖ ಅಂದರೆ ಏನು ಅಂತ ಅಂದರೆ ಸೋಮಾರಿತನ ಮಾಡೋದು ಸುಖ ಅಂತ ಆಗೈತಲ್ಲ, ಸೋಮಾರಿತನ ಮಾಡೋದಲ್ಲ ಸುಖ, ಕಷ್ಟಪಟ್ಟು ಕೆಲಸ ಮಾಡೋ ಅಂಥದ್ದು ಸುಖ. ನಾವು ಮಾಡೋ ಅಂಥ ಕೆಲಸ ಎಷ್ಟಿನ ಎಷ್ಟು ಪ್ರಮಾಣದಲ್ಲಿ ಕೃಷಿಗೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಮುಖ್ಯ. ಕೆಲಸ ಮಾಡ್ತೀವಿ ಅಂತೇಳಿ ದಡ್ತನದಲ್ಲಿ ಬೇಕಿಲ್ಲದ ಕೆಲಸ ಮಾಡೋದು ಅಂತ ನಮ್ಮ ಬುಕ್ಕಲ್ಲಿ ಬರ್ದಿರೋದ್ರ ಅದು ಒಂದು ಪಾಯಿಂಟ್. ಏನಂತ ಅಂದರೆ ಮೊದಲನೇ ಆದ್ಯತೆ ಬೇಕಿಲ್ಲದ ಕೆಲಸಗಳನ್ನು ನಿಲ್ಲಿಸೋದು ಅಂತ. ಯಾವ ಕೆಲಸವನ್ನು ಅವಶ್ಯಕತೆ ಇದೆ, ಯಾವ ಕೆಲಸದ ಅವಶ್ಯಕತೆ ಇಲ್ಲ. ಈಗ ಒಂದು ಸಣ್ಣ ಉದಾಹರಣೆ ನಾನು ಬುಕ್ಕಲ್ಲಿ ಕೂಡ ಬರೆದಿದ್ದೀನಿ. ಈಗ ಬಾಳೆನಲ್ಲಿ ಹೆಚ್ಚು ನಮ್ಮಲ್ಲಿ ಏನು ಬಿಳಿ ಪುಟ್ಟ ಬಾಳೆ ಅಥವಾ ಏಲಕ್ಕಿ ಬಾಳೆ ಅಂತ ಏನಿದೆ, ನೀವು ಹೆಚ್ಚು ಚೆನ್ನಾಗಿ ಬೆಳೆದಷ್ಟು ಹೆಚ್ಚಿನ ಪ್ರಮಾಣದ ಮರಿಗಳು ಬರುತ್ತೆ. ಆ ಮರಿಗಳನ್ನು ಕಿತ್ತರೆ ತಾಯಿ ಗಿಡ ಡ್ಯಾಮೇಜ್ ಆಗುತ್ತೆ. ನಮ್ಮ ಕೃಷಿ ಹೆಂಗಾಗೈತೆ ಅಂದರೆ ಕುಕ್ಕೆ ಇಕ್ಕಿ ಆಹಾರ ಕೊಟ್ಟ ಸ್ಥಿತಿ ಆಗೈತೆ. ನಾವು ಬೇರುಗಳನ್ನು ಕಡಿತೀವಿ ಉಳುಮೆಯನ್ನ ಹೆಸರಿನಲ್ಲಿ ಅಥವಾ ಕಳೆಗಳ ನಿರ್ನಾಮ, ಕಳೆಗಳ ನಿಯಂತ್ರಣ ಹೆಸರಿನಲ್ಲಿ ಉಳುಮೆ ಮಾಡ್ತೀವಿ. ನಮ್ಮ ಗಿಡದ ಬೆಳೆಗಳ ಬೇರುಗಳನ್ನು ಕಿತ್ತಾಕ್ತೀವಿ. ಎರಡನೇ ಹಿಂದೆ ಏನಾಗ್ತಾ ಇದೆ ಅಂತ ಅಂದರೆ ಒಂದು ಕಳೆಯ ಅವಧಿ ಮೂರರಿಂದ ನಾಲ್ಕು ತಿಂಗಳು, ತೊಂಬತ್ತರಿಂದ ನೂರಿಪ್ಪತ್ತು ದಿನದಲ್ಲಿ ಅದು ಕಳೆ ತನ್ನ ಅವಧಿಯನ್ನು ಪೂರೈಸುತ್ತೆ. ನಮ್ಮ ಬಹುವಾರ್ಷಿಕ ಗಿಡಗಳ ಬೇರುಗಳು ಕಟ್ಟಾದರೆ ಮತ್ತೆ ಅದು ಹೊಸ ಬೇರು ಬಿಟ್ಟು ಸತ್ವಗಳನ್ನು ಹೀರ್ಕೊಳಕ್ ಬೇಕಾದಂಥ ಬೇಕಾದಂಥ ಬೇರನ್ನು ಸೃಷ್ಟಿ ಮಾಡ್ಕೋಬೇಕಾದ್ರೆ ಕನಿಷ್ಠ ಮೂರು ತಿಂಗಳು ಬೇಕು. ಅಷ್ಟೊತ್ತಿಗೆ ಕಳೆ ಅವಧಿನೇ ಮುಗ್ದೋಗಿರುತ್ತೆ. ನಾವು ಭಯದಲ್ಲಿ ಯಾವುದೇ ಕಳೆಗಳು ಬಂದರೆ ನಮ್ಮ ಬೆಳೆಗಳಿಗೆ ಪೋಷಕಾಂಶಗಳ ಕೊರತೆ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಭಯದಲ್ಲಿ ಬದುಕ್ತಾ ಇದ್ದೀವಿ. ಕಳೆಗಳನ್ನು ನಿರ್ನಾಮ ಮಾಡೋಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಕಳೆಗಳನ್ನು ನಿರ್ನಾಮ ಮಾಡೋ ಹೋರಾಟದಲ್ಲಿ ಭೂಮಿಯ ಫಲವತ್ತತೆಯನ್ನು ಕಳೀತಾ ಇದ್ದೀವಿ, ರಾಸಾಯನಿಕಗಳನ್ನು ಬಳಸ್ತಾ ಇದ್ದೀವಿ. ಯಾವುದೇ ವಿಜ್ಞಾನಿಗಳು ಕೂಡ ಇದುವರೆಗೂ ಜೀವಾಣುಗಳ ಬಗ್ಗೆ ಮಾತಾಡ್ತಿರ್ಲಿಲ್ಲ. ನೈಸರ್ಗಿಕ ಕೃಷಿ ಬಂದು ಪಾಳೇಕರ್ ಅದ್ರ ಬಗ್ಗೆ ಫಸ್ಟ್ ಮಾತಾಡಿದ್ದನ್ನು ನನ್ನ ಕಿವಿಲಿ ಕೇಳಿರೋದು. ಇವತ್ತಿಗೂ ಕೂಡ ಸೂರ್ಯನ ಕಿರಣದ ಬಗ್ಗೆ ಆಗಲಿ, ಆ ಜೀವಾಣುಗಳ ಬಗ್ಗೆ ಆಗಲಿ ಯಾವುದೇ ವಿಜ್ಞಾನಿಗಳು ಕೂಡ ಮಾತಾಡ್ತಿಲ್ಲ. ಯಾಕೆ ಅಂದರೆ ಅವ್ರ ಬುಕ್ಕಲ್ಲಿಲ್ಲ ಪಾಪ, ಅವ್ರದ್ದೆಲ್ಲ ತಪ್ಪು. ಕಂಪ್ನಿ ಬರೆದು ಬುಕ್ ಓದ್ಕೊಂಡು ಅವ್ರು ನಮಗೆ ಸಲಹೆ ಕೊಡೋಕೆ ಬಂದಿರೋದ್ರಿಂದ ಈ ಸಮಸ್ಯೆ ಆಗೈತೆ. ವಿಜ್ಞಾನಿಗಳದ್ದೇನು ತಪ್ಪಲ್ಲ. ಈ ಕಳೆದ ವರ್ಷ ಕಳೆದ ಎರಡು ವರ್ಷದ ಹಿಂದೆ ನಮ್ಮ ಜಿ ಕೆ ವಿ ಕೆರ್ ಒಂದು ಹತ್ತು ಜನ ಮಕ್ಕಳು ಬಂದಿದ್ದರು. ನನ್ನ ತಿಳುವಳಿಕೆ ಪ್ರಕಾರ ಕೃಷಿ ವಿಜ್ಞಾನದ ಅವಶ್ಯಕತೆ ಇರೋದು ಕೃಷಿ ಮಾಡೋ ಅಂಥವ್ರಿಗೆ. ನೀವು ಹತ್ತು ಜನರಲ್ಲಿ ಎಷ್ಟು ಜನ ಕೃಷಿಗೆ ಬರ್ತೀರಾ ಅನ್ನೋ ಪ್ರಶ್ನೆ ಕೇಳಿದ್ದಕ್ಕೆ ಅವರು ಒಬ್ಬರು ಕೈ ಎತ್ತಲಿಲ್ಲ. ಕೃಷಿಗೆ ಬರಲ್ಲ, ಕೃಷಿ ವಿಜ್ಞಾನವನ್ನು ಓದ್ತಾರೆ, ಆದರೆ ಕೃಷಿ ಮಾಡಲ್ಲ. ಮತ್ತು ಕೃಷಿ ವಿಜ್ಞಾನದ ಅವಶ್ಯಕತೆ ನಿಮಗೆ ಯಾಕೆ ಅನ್ನೋ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಉತ್ತರ ಯಾಕಿಲ್ಲ ಅಂತ ಅಂದರೆ ಇದುವರೆಗೂ ಇರೋ ಅಂತ ಅವ್ರ ಸೀನಿಯರ್ಸ್ ಎಲ್ಲ ಅವರಲ್ಲ, ಅವ್ರು ಯಾರೂ ಕೃಷಿ ಮಾಡಲ್ಲ, ಇವ್ರು ಯಾಕೆ ಮಾಡ್ತಾರೆ ಅಂದರೆ ಕೃಷಿ ವಿಜ್ಞಾನದ ಹೆಸರಿನಲ್ಲಿ ಕಂಪ್ನಿಯ ಜ್ಞಾನವನ್ನು ರೈತ ದಡ್ಡ, ತಿಳುವಳಿಕೆ ಇಲ್ಲ, ಅವನಿಗೆ ಆಧುನಿಕ ಕೃಷಿಯನ್ನು ಅಳವಡಿಸ್ಕೊಳಕ್ಕಾಗಲ್ಲ ಈ ಥರದಲ್ಲಿ ಹೇಳ್ಕೊಂಡು ಆ ಕಂಪ್ನಿ ಜ್ಞಾನವನ್ನು ಹಂಚಿ ಇವರು ಜೀವನ ನಿರ್ವಹಣೆ ಮಾಡೋಕ್ಕೊಂದು ದಾರಿಗೋಸ್ಕರ ಇವತ್ತು ಕೃಷಿ ವಿಜ್ಞಾನ ಅನ್ನೋ ಹೆಸರಿನಲ್ಲಿ ಇವತ್ತು M S C A G ಮಾಡ್ತಾರೆ. M S C A G ಮಾಡಿರೋ ಅಗ್ರಿಕಲ್ಚರ್ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಅದು ಕೃಷಿ ಏನೈತೆ ಸ್ವಾವಲಂಬಿ ಕೃಷಿ ಅಲ್ಲ. ಅದು ಅದು ಯಾವಾಗಲೂ ಕಂಪ್ನಿ ಜ್ಞಾನ ಏನೈತೆ ಪರಾವಲಂಬಿ ಕೃಷಿ. ಒಂದು ಕಂಪ್ನಿಯನ್ನು ಯಾಕೆ ನಾವು ಶುರು ಮಾಡ್ತೀವಿ ಅಂದರೆ ಲಾಭಕ್ಕೋಸ್ಕರ. ಆ ಲಾಭಕ್ಕೋಸ್ಕರ ಅಂತ ಅಂದರೆ ನಾವು ಉತ್ಪಾದನೆ ಮಾಡೋ ಅಂಥ ಉತ್ಪಾದನೆ ಖರ್ಚಾಗಬೇಕು. ನಮ್ಮ ಉತ್ಪಾದನೆ ಖರ್ಚಾಗಬೇಕು ಅಂತ ಅಂದರೆ ನಿರಂತರ ಭೂಮಿಯ ಫಲವತ್ತತೆಯನ್ನು ಉಳಿಸ್ಕೋಬಾರ್ದು. ಇದು ಮೂಲ ಸೂತ್ರ. ಅದು ನಾವು ಯಾವುದೋ ಕಂಪ್ನಿಯನ್ನು ದೂರೋದಕ್ಕಿಂತ, ಯಾವುದೋ ವಿಜ್ಞಾನಿಯನ್ನು ದೂರೋದಕ್ಕಿಂತ ನಾವು ನಮ್ಮ ಜ್ಞಾನವನ್ನು, ಪರಂಪರಾಗತ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಣ ಅಂತ ಜ್ಞಾನವನ್ನು ರೂಢಿಸ್ಕೋಬೇಕು. ರೂಢಿಸ್ಕೊಂಡ್ರೆ ಮಾತ್ರ. ಈಗ ನಾನು ಹೇಳಿದೆ ಮೂರು ಥರದ ಬೆಳೆಗಳಿವೆ. ನಿರಂತರ ನಾವು ಮೂರು ಥರದ ಬೆಳೆಗಳನ್ನು ಬದಲಾಯಿಸಬೇಕು. ಪ್ರತಿ ಒಂದು ಭೂಮಿನಲ್ಲಿ ಒಂದು ಬೆಳೆ ಬೆಳೆದ್ರೆ ಎರಡನೇ ಬೆಳೆಯಾಗಿ ಆ ಬೆಳೆ ಬೆಳಿಬಾರ್ದು. ಆ ಬೆಳೆಗಳನ್ನು ಬದಲಾಯಿಸೋ ಅಂಥದ್ದು. ಸಾಧ್ಯವಾದರೆ ಬಹುವಾರ್ಷಿಕ ಅಥವಾ ಏಕವಾರ್ಷಿಕ ಯಾವುದೇ ಗಿಡಗಳಾದರೂ ಕೂಡ ಮಿಶ್ರ ಬೆಳೆಗಳನ್ನು ಬೆಳೆಯೋದನ್ನು ನಾವು ರೂಢಿಸ್ಕೊಂಡ್ರೆ ಭಾಳಷ್ಟು ಪೋಷಕಾಂಶಗಳು. ಮೂರನೇದು ಏನಂತ ಅಂದರೆ ಯಾವುದೇ ಬೆಳೆನೆಲ್ಲ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬಳಸ್ಕೊಳಕ್ಕಾಗಲ್ಲ. ಸರಿಯಾದ ರೀತಿಯಲ್ಲಿ ಆ ಭೂಮಿಗೆ ಆ ಎಂಬತ್ತು ಪರ್ಸೆಂಟನ್ನು ಹಿಂದಿರುಗಿಸಿದ್ರೆ. ಇನ್ನೂ ಒಂದು ವಿಜ್ಞಾನ, ನಿಜವಾದ ವಿಜ್ಞಾನ ಏನಂತ ಅಂದರೆ ಭೂಮಿಯಿಂದ ಒಂದು ಸಸ್ಯ ಎಷ್ಟು ಸತ್ವಗಳನ್ನು ಅದರ ಜೀವಿತಾವಧಿಯಲ್ಲಿ ಬಳಸ್ಕೊಳತ್ತೆ ಅನ್ನೋದು. ಪಾಳೇಕರ್ ಪ್ರಕಾರ ಮೂರು ಪರ್ಸೆಂಟು. ಮೊನ್ನೆ ನಾನು ಯಾವುದೋ ಇನ್ನೊಂದು ಬುಕ್ ಓದೆ, ಇಕ್ರಾದರ್ ಟ್ರಾನ್ಸ್ಲೇಟ್ ಮಾಡ್ಯಾರೆ ಕನ್ನಡಕ್ಕೆ, ಅವ್ರ ಪ್ರಕಾರ ಮೂರರಿಂದ ಐದು ಪರ್ಸೆಂಟು. ಇನ್ನು ತೊಂಬತ್ತೈದು ಪರ್ಸೆಂಟ್ ಭೂಮಿಯಿಂದ ಸತ್ವ ಬಳಸ್ಕೊಳ್ಳಲ್ಲ ಅನ್ನೋದಾದರೆ ಈ ನಮ್ಮ ಕೃಷಿ ಯಾಕೆ ಈ ಅವನತಿಲಿದೆ, ಕೃಷಿಕ ಯಾಕೆ ಅವನತಿಲಿದ್ದಾನೆ? ಸರಿಯಾದ, ನಿಜವಾದ, ಪ್ರಾಮಾಣಿಕವಾದ, ಸತ್ಯವಾದ ಜ್ಞಾನವನ್ನು ರೈತನಿಗೆ ತಿಳುವಳಿಕೆ ಕೊಡದೇ ಇರೋದ್ರಿಂದ, ರೈತ ಸ್ವಂತ ಅವನ ತಿಳುವಳಿಕೆಯನ್ನು ರೂಢಿಸ್ಕೊಂದಲೇ ಇರೋದ್ರಿಂದ ರೈತ ಇವತ್ತು ಅವನತಿಲಿ ಅದವನೇ. ನೋಡಿ, ಒಂದು ಕಾಳು ಹಾಕಿದ್ರೆ, ಒಂದು ರಾಗಿ ಕಾಳು ಅಥವಾ ಯಾವುದೇ ಒಂದು ಆಹಾರ ಧಾನ್ಯದ ಕಾಳನ್ನು ಹಾಕಿದ್ರೆ ತೊಂಬತ್ತರಿಂದ ನೂರ ಇಪ್ಪತ್ತು ದಿನದಲ್ಲಿ ಅದು ಒಂದು ಸಾವಿರ ಕಾಳನ್ನು ಉತ್ಪಾದನೆ ಮಾಡುತ್ತೆ. ಒಂದು ರೂಪಾಯಿ ಹಾಕಿ ಒಂದು ಸಾವಿರ ರೂಪಾಯಿ ಉತ್ಪಾದನೆ ಮಾಡೋ ಅಂಥದ್ದು ನೂರಿಪ್ಪತ್ತು ದಿನ ಬೇಡ, ನೀವು ಮುನ್ನೂರ ಅರವತ್ತು ದಿನನೇ ಹಾಕ್ಕೊಳ್ಳಿ. ಯಾವುದಾದ್ರೂ ಒಂದು ಉದ್ಯಮ ಈ ಪ್ರಪಂಚದಲ್ಲಿ ಇದೆಯಾ? ದೇಶ ಬೇಡ, ಪ್ರಪಂಚದಲ್ಲಿ ಇದೆಯಾ? ಇಂಥ ಲಾಭದಾಯಕವಾದ ಉದ್ಯಮ ಯಾಕೆ ಇವತ್ತು ದೇಶಾದ್ಯಂತ ನಷ್ಟದಲ್ಲಿದೆ? ರೈತನಿಗೆ ಯಾಕೆ ಬಡತನ? ಈಗ ಒಂದು ಹಲಸಿನ ಮರ, ನಾನು ಆ ಬುಕ್ಕಲ್ಲಿ ಬರೆದಿದ್ದೀನಿ, ಒಂದು ಹಲಸಿನ ಮರ ಇದೆ, ಹಾಕಿದ್ದು ನಮ್ಮ ತಾತ. ನಮ್ಮ ತಾತಾರು ಅದರಲ್ಲಿ ಹಣ್ಣು ತಿಂದರು, ನಮ್ಮ ಅಪ್ಪ ಹಣ್ಣು ತಿಂದರು, ನಾವು ತಿಂದ್ವು, ನಮ್ಮ ಮಕ್ಕಳು ತಿಂದ್ವು, ಇವತ್ತು ನಮ್ಮ ಮೊಮ್ಮಕ್ಕಳು ತಿಂತಾವೆ. ನನ್ನದೇ ಅನುಭವದಲ್ಲಿ ನಾಲ್ಕು ತಲೆಮಾರಿಗೆ ಅದು ಆಹಾರ ಒದಗಿಸೈತೆ, ಇವತ್ತು ಕೂಡ ಆರೋಗ್ಯವಾಗೈತೆ. ಇನ್ನೂ ನಾಲ್ಕಾರು ತಲೆಮಾರಿಗೆ ಅದು ಆಹಾರ ಒದಗಿಸುತ್ತೆ. ಒಂದು ಬೀಜ ಹಾಕಿದ್ರೆ ನಾಲ್ಕಾರು ತಲೆಮಾರುಗಳಿಗೆ ಆಹಾರ ಕೊಡ ಅಂತ ಒಂದು ಕಾಳನ್ನು ಹಾಕಿದ್ರೆ ನೂರಿಪ್ಪತ್ತು ದಿನದಲ್ಲಿ ಒಂದು ಸಾವಿರ ಕಾಳು ಉತ್ಪಾದನೆ ಆಗ ಅಂತ. ಈ ಆಹಾರ ಇಲ್ದಲೇ ಇಷ್ಟೊಂದು ಜನಸಂಖ್ಯೆ ಏರಿರೋ ಬದುಕಕ್ಕೆ ಬೇರೆ ದಾರಿ ಇಲ್ಲದೇ ಇರೋ ಅಂಥ ಸಂದರ್ಭದಲ್ಲಿ ಇಂಥ ಅತ್ಯವಶ್ಯಕವಾದ, ಅನಿವಾರ್ಯವಾದ, ಗೌರವಯುತವಾದ ಬದುಕಾಗಬೇಕಾಗಿದ್ದ ಕೃಷಿ ಇವತ್ತು ಯಾಕೆ ಅವನತಿಲಿದೆ ಅಂತ ಅಂದರೆ, ನಮ್ಮ ಅಧಿಕಾರಿಗಳ, ನಮ್ಮ ರಾಜಕಾರಣಿಗಳ, ನಮ್ಮ ಸೈಂಟಿಸ್ಟ್ಗಳ ಈ ಕೃಷಿ ವಿಜ್ಞಾನ ಹೆಸರದ ಕಂಪ್ನಿಯ ಜ್ಞಾನದ ತೊಂದರೆಗಳಿಂದಾಗಿ, ತಪ್ಪು ತಿಳುವಳಿಕೆಗಳಿಂದಾಗಿ ಇವತ್ತು ಕೃಷಿ ಅವನತಿಲಿದೆ. ಕೃಷಿಕ ಗೌರವ ಇಲ್ಲ ಸ್ಥಾನಕ್ಕೆ ಹೋಗ್ಯಾನೆ. ಈಗ ಎಲ್ಲಿಗೆ ಹೋಗಿದೆ ಅಂತ ಅಂದರೆ ಕೃಷಿಕನಿಗೆ ಹೆಣ್ಣು ಸಿಗದ ಸ್ಥಿತಿಗೆ ಹೋಗಿದೆ. ಇದು ಅಂತ್ಯ ಅಂತ ಕಾಣುತ್ತೆ. ಇನ್ನು ಹಿಂಗೆ ಆದರೆ ಮುಂದಿನ ದಿನಗಳಲ್ಲಿ ಅನ್ನಕ್ಕೆ ಭಾಳ ಹಾಹಾಕಾರ ಬರೋ ಸಾಧ್ಯತೆ ಐತೆ. ಈಗಲೂ ಅನ್ನ ಇದೆ ಅಂತ ತಿಳ್ಕೊಂಡಿದ್ರೆ ತಪ್ಪದು. ಈಗ ಇರೋ ಅಂತ ಅನ್ನ ಅನ್ನ ಅಲ್ಲ, ವಿಷದ ರೂಪದ ಆಹಾರವನ್ನು ಇವತ್ತು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಇದೇ ಮುಂದುವರೆದ್ರೆ ಬರೀ ವಿಷನೇ ತಿಂದು ಬದುಕಬೇಕಾದ ಸನ್ನಿವೇಶ ಅಥವಾ ಒಂದು ಮಾತ್ರೆ ನುಂಗಿ ಬದುಕಬೇಕಾದ ಸನ್ನಿವೇಶ ಸೃಷ್ಟಿಯಾಗ್ಬೋದು. ಈಗಲೇ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಅಂದರೆ, ನೀವು ಯಾವುದೇ ಹಳ್ಳಿ ಅಥವಾ ನೀವು ಯಾವುದೇ ಮನೆಗೆ ಹೋದರೆ ಕಾಯಿಲೆ ಇಲ್ಲದ ಮನೆ ಇಲ್ಲ. ನೂರಾರು ಕಾಯಿಲೆಗಳು ಇವತ್ತು ಬಾಧಿಸ್ತಾವೆ. ಎರಡನೇದು ಇನ್ನೊಂದು ನಾನು ಗಮನಿಸಿರೋದೇನಂತ ಅಂದರೆ, ಒಬ್ಬ ತಂದೆಗೆ ನಾಲ್ಕು ಜನ ಮಕ್ಕಳವ್ರೆ. ದ ಚಿಕ್ಕರ ಕಡೆಯಿಂದ ಬರುತ್ತಾ ರೋಗ, ದೊಡ್ಡರ ಕಡೆಯಿಂದ ಬರುತ್ತಾ ಅಂದರೆ ಕೊನೆ ಮಗನ ಕಡೆಯಿಂದ ರೋಗ ಬರ್ತಾ ಐತೆ. ಆ ಎಲ್ಲ ಪಶು ಪಕ್ಷಿ ಕೀಟ ಮನುಷ್ಯನೂ ಸೇರಿದಂಗೆ ಅವನತಿಯಿಂದ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನೋಡಿ, ನಮ್ಮ ತಾತ ಇದ್ದಂಗೆ ನಮ್ಮಪ್ಪ ಇಲ್ಲ, ನಮ್ಮಪ್ಪ ಇದ್ದಂಗೆ ನಾವಿಲ್ಲ, ನಾವಿದ್ದಂಗೆ ಮಕ್ಕಳಿಲ್ಲ. ದಪ್ಪನಾಗಿರ್ಬೋದು, ಆದರೆ ಆರೋಗ್ಯವಾಗಿಲ್ಲ, ಶಕ್ತಿಯಾಗಿಲ್ಲ, ಅಷ್ಟು ಕೆಲಸ ಮಾಡೋ ಶಕ್ತಿ ಇಲ್ಲ. ದಿನೇ ದಿನೇ ಜೀವಿಗಳು ಅಳಿತಾ ಇದೆ. ಈ ಇದೆಲ್ಲದಕ್ಕೂ ಪೂರಕ ಅಂತ ಅಂದರೆ ಕೃಷಿಯಲ್ಲಿ ಹಳೇದೇನಿತ್ತು ಭೂಮಿಯ ಫಲವತ್ತತೆ ಉಳಿಸ್ಕೊಳ ಅಂಥದ್ದು, ಪೋಷಕಾಂಶಗಳ ನಿರ್ವಹಣೆ ಆಗೋ ಅಂಥದ್ದು. ಈಗ ನಮಗೆ ಗೊತ್ತಿದ್ದಂಗೆ ನಾವು ಹುಡುಗರಲ್ಲಿ ಎರಡೇ ಊಟ ಮಾಡ್ತಿದ್ದು, ಆರೋಗ್ಯವಾಗಿದ್ದರು. ಇವತ್ತು ಎರಡಲ್ಲ ಮೂರು ಊಟ ಆಗ್ಯಾವೆ, ಮಧ್ಯೆ ಎರಡು ಸ್ನ್ಯಾಕ್ಸ್ ಆಗ್ಯಾವೆ, ಈಗ ಐದು ಆಗ್ಯಾವೆ. ಯಾರಾದರೂ ಆರೋಗ್ಯಕ್ಕೆ ಅವರ ಅಂತ ಅಂದರೆ ನಿಮ್ಗೆ ಒಂದೆರಡು ಪರ್ಸೆಂಟ್ ಜನ ಕೂಡ ಸಿಗಲಾರದು, ಆ ಸ್ಥಿತಿ ಮುಟ್ಟಿದೆ. ಹೆಚ್ಚು ಆಹಾರ ತಿನ್ನೋದ್ರಿಂದ ನಾವು ಆಹಾರ ಅಲ್ಲ, ಅದು ವಿಷ. ಆಹಾರದ ರೂಪದಲ್ಲಿ ವಿಷವನ್ನು ಇವತ್ತು ನಾವು ತಿಂತಾ ಇದ್ದೀವಿ. ನಿಜವಾಗೂ ಆಹಾರ ಸಿಗಬೇಕು ಅಂತ ಅಂದರೆ ವಿಷಮುಕ್ತ ಕೃಷಿ ಮಾಡಲೇಬೇಕು. ಆ ಪರಂಪರಾಗತ ಕೃಷಿಯನ್ನು ನಾವು ಅಭ್ಯಾಸ ಮಾಡಲೇಬೇಕು. ಕೆಮಿಕಲ್ ಫಾರ್ಮಿಂಗ್ ಪಾರ್ಟ್ ಮಾಡಿದ್ದು ಅಂತ ಅಂದರೆ, ಈಗ ಹಿಂದೆ ನಾವು ಹುಡುಗರಲ್ಲಿ ಜಾತ್ರೆಗಳಲ್ಲಿ ಬೀಡಿ ಅಡ್ವರ್ಟೈಸ್ ಮಾಡ್ತಿದ್ರು, ಪುಕ್ಸಟ್ಟೆ ಒಂದೊಂದು ಕಟ್ ಬೀಡಿ ಕೊಡ್ತಿದ್ರು, ಜ ಬೀಡಿ ಅಡ್ವರ್ಟೈಸ್ ಮಾಡ್ತಿದ್ರು. ಹಿಂಗೆ ಏನಾಯಿತು ಅಂದರೆ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೃಷಿಗೆ ಬಂದಿದ್ದು. ಆಗ ನಮ್ಮೂರಿನಲ್ಲಿ ಒಬ್ಬರೇ ರಾಸಾಯನಿಕ ಬಳಸ್ತಿದ್ರು. ಅವ್ರದ್ರಲ್ಲಿ ಡೆಮಾನ್ಸ್ಟ್ರೇಷನ್ ಪ್ಲಾಟ್ ಮಾಡ್ತಿದ್ರು. ಹೈಬ್ರಿಡ್ ಬೀಜಗಳನ್ನು ಕೊಟ್ಟು, ರಾಸಾಯನಿಕ ಗೊಬ್ಬರಗಳನ್ನು ಕೊಟ್ಟು ಅಲ್ಲಿ ಬೆಳೆಗಳ ಅದ್ಭುತಗಳನ್ನು ಸೃಷ್ಟಿ ಮಾಡಿ ತೋರಿಸಿದ್ರು. ಆ ಅದ್ಭುತಗಳನ್ನು ನೋಡಿ ತಿಳುವಳಿಕೆ ಇಲ್ಲದ, ಅಂದರೆ ಇವತ್ತಿಗೂ ಕೂಡ ಯಾವುದೇ ಒಂದು ಹೊಸ ವಸ್ತು ಬಂದರೆ ಅದನ್ನು ಯಾವಾಗಲೂ ಪ್ಲಸ್ ಒಳ್ಳೇದೇನಾಗುತ್ತೆ ಅಂತ ಹೇಳ್ತಾರೋ, ಕೆಟ್ಟದೇನಾಗುತ್ತೆ ಅಂತ ಹೇಳಲ್ಲ. ಹಾಗಾಗಿ ನಮಗೆ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಕೂಡ ರಾಸಾಯನಿಕ ಕೃಷಿಯನ್ನು ಅಳವಡಿಸ್ಕೊಂಡ್ವಿ.
ಈಗ ಗೊತ್ತಾಗ್ತಾ ಐತೆ ಪ್ರತಿ ಮನೆಯಲ್ಲೂ ರೋಗವಿಲ್ಲದ ಮನೆ ಇಲ್ಲ ಅಂತ. ನಿಮ್ಗೊಂದು ಸಣ್ಣ ಉದಾಹರಣೆ ಅಂತಂದರೆ, ಈ ಹೋಬಳಿ ಮಟ್ಟದಲ್ಲಾಗಲಿ ಒಂದೇ ಒಂದು ಹಾಸ್ಪಿಟ್ಲ್ ಇರಲಿಲ್ಲ. ಗುಬ್ಬಿನಲ್ಲಿ ತಾಲೂಕ್ ಸೆಂಟ್ರಲ್ ಒಂದು ಹಾಸ್ಪಿಟ್ಲ್ ಇತ್ತು. ಒಬ್ಬ ಡಾಕ್ಟರ್ ಇರೋರು, ಒಬ್ಬರು ಸಿಸ್ಟರ್ ಇರೋರು. ಆದರೂ ಅಲ್ಲಿ ನೊಣ ಹೊಡಿತಾ ಇರೋರು, ಯಾರು ಪೇಷಂಟ್ ಸೇರ್ತಿರ್ಲಿಲ್ಲ. ಇವತ್ತು ತಾಲೂಕ್ ಸೆಂಟ್ರಲ್ಲ, ಹೋಬಳಿ ಸೆಂಟ್ರಲ್ಲ, ಪ್ರತಿ ಗ್ರಾಮ ಪಂಚಾಯತಿಲಿ ಹಾಸ್ಪಿಟ್ಲ್ಗಳವೆ, ಎಲ್ಲೂ ಖಾಲಿ ಇಲ್ಲ. ಇದು ನಮ್ಮ ಅಭಿವೃದ್ಧಿನ? ಹೈಟೆಕ್ ಹಾಸ್ಪಿಟ್ಲ್ಗಳಾಗ್ತಾವೆ. ಯಾವುದಾದ್ರೂ ಕಾಯಿಲೆ ವಾಸಿ ಆಗಿದೆಯಾ ಅಂದರೆ ಇಲ್ಲ. ಹಾಸ್ಪಿಟ್ಲಿಗೆ ಹೋಗೋದು ಬೇಡವಾ? ಬೇಕು. ಇದಕ್ಕೆಲ್ಲ ಮೂಲ ಏನು ಅಂದರೆ ಆಹಾರ. ಹೆಚ್ಚು ಉತ್ಪಾದನೆ ಮಾಡೋ ಬರದಲ್ಲಿ, ಹೆಚ್ಚು ಉತ್ಪಾದನೆ ಮಾಡಿ ಶ್ರೀಮಂತರಾಗುವ ಬರದಲ್ಲಿ ರಾಸಾಯನಿಕಗಳನ್ನು ಕೊಂಡು ಮಾಡುವ ಕೃಷಿ ಮಾಡಿ ನಾವು ರಾ ಭೂಮಿಯನ್ನು ಹಾಳು ಮಾಡ್ಕೊಂಡಿದ್ದೀವಿ. ಇವತ್ತು ನೀವು ಗಮನಿಸ್ಬೋದು, ಮಳೆ ಬಿದ್ದಿದೆ, ರಾಗಿ ಬಿತ್ತನೆ ಮಾಡ್ತಾವ್ರೆ. ಒಂದು ಸಾಲಿಗೆ ನಿರಂತರ ಏನಿವತ್ತು ರಾಸಾಯನಿಕ ಬಳಸ್ತಾ ಇದ್ರು, ಆ ಭೂಮಿಗೆ ಒಂದು ಸಾಲಿಗೆ ನೀವು ರಾಸಾಯನಿಕ ಹಾಕ್ತಲೇ ರಾಗಿ ಚೆಲ್ಲಿದ್ರೆ ಅದು ಮೊಳಕೆ ಆಗಿ ಅಲ್ಲೇ ಸತ್ತೋಗುತ್ತೆ, ಹುಟ್ಟಿ ಈಚೆಗೆ ಬರಲ್ಲ. ಮುಂದೆ ನಮ್ಮ ಮಕ್ಕಳ ಸ್ಥಿತಿನೂ ಅದೇ, ಇಂಜೆಕ್ಷನ್ ಕೊಟ್ಟರು ಬದುಕ್ತವೆ, ಇದ್ರ ಸತ್ತೋಗ್ತವೆ. ಅದನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಬೇಗ ಬರೋ ಅಂಥದ್ದು ಯಾವತ್ತೂ ಅವನತಿಯ ಮೂಲ. ನಿಧಾನಕ್ಕೆ ಏನು ಡೆವಲಪ್ ಆಗುತ್ತೆ ಅದೇ ಬಹು ಕಾಲ ಬದುಕ ಅಂಥ ಸ್ಥಿತಿ. ಹಾಗಾಗಿ ಭೂಮಿಯ ಫಲವತ್ತತೆಯನ್ನು ಉಳಿಸ್ಬೇಕು. ನಾವು ಭಾಳ ಸಾರಿ ಹೇಳ್ತೀವಿ, ನಾವು ಎಲ್ಲ ಮಾಡ್ತೀವಿ ನಮ್ಮ ಮಕ್ಕಳಿಗೆ ಅಂತ. ಏನು ಮಾಡಿದ್ದೀವಿ ನಮ್ಮ ಮಕ್ಕಳಿಗೆ? ಒಳ್ಳೆ ನೀರಿದೆಯಾ, ಒಳ್ಳೆ ಗಾಳಿ ಇದೆಯಾ, ಒಳ್ಳೆ ಆಹಾರ ಇದೆಯಾ, ಒಳ್ಳೆ ಭೂಮಿ ಇದೆಯಾ? ಮಕ್ಳ್ಯಾಕೆ ಬೇಕಿತ್ತು? ಆ ಸ್ಥಿತಿ ಇವತ್ತು ತಲುಪ್ತಾ ಇದ್ದೀವಿ. ಅದನ್ನೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಬೇಗ ಒಳ್ಳೇದಾಗುತ್ತೆ.
ನಮ್ಮ ಜನದ ಕಾಯೋ ತಾಳ್ಮೆನೇ ಇಲ್ವಲ್ಲ.
ತಾಳ್ಮೆ ಇಲ್ಲ ಅಂತ ಅಂದರೆ ಅದನ್ನು ಹಚ್ಚಿರು. ಏನಂದರೆ ಹೆಚ್ಚು ಉತ್ಪಾದನೆ ಮಾಡೋದ್ರಿಂದ ಶ್ರೀಮಂತರಾಗ್ತೀವಿ ಅಂತ. ಈಗ ಪ ಅರ್ಥ ಏನಂತ ಅಂದರೆ ಹೆಚ್ಚು ಉತ್ಪಾದನೆ ಮಾಡಿರಿ ಬಡವರಾಗ್ತೀವಿ ಅಂತ, ಸಾಲಗಾರರಾಗ್ತೀವಿ ಅಂತ. ಅದಕ್ಕೆ ತಕ್ಕನಾಗಿ ನಮ್ಮ ಸರ್ಕಾರಗಳು ಏನು ಮಾಡ್ತಾವೆ ಅಂದರೆ ಪ್ರತಿ ವರ್ಷ ಇಷ್ಟು ಕೋಟಿ ರೂಪಾಯಿ ರೈತರಿಗೆ ಸಾಲ ಕೊಡ್ತೀವಿ ಅಂತ. ಹೆಚ್ಚು ಸಾಲ ಕೊಡ್ತೀವಿ ಅಂದರೆ ಹೆಚ್ಚು ಸಾಲಗಾರರನ್ನಾಗಿ ಮಾಡ್ತೀವಿ ಅಂತ, ಹೆಚ್ಚು ಸಾಲಗಾರರಾದರೆ ಹೆಚ್ಚು ಬಡ್ಡಿ ಬರುತ್ತೆ ಅಂತ, ಹೆಚ್ಚು ಸಾಲಗಾರರಾದಷ್ಟು ಅವರು ನಮ್ಮ ಹಿಡಿತಕ್ಕೆ ಬರ್ತಾರೆ ಅಂತ. ಅಂದರೆ ಅವನು ಅವನ ಕಾಲ ಮೇಲೆ ನಿಂತ್ಕೊಳಲ್ಲ, ನಿರಂತರ ಅವನು ದಾಸ್ಯದಲ್ಲಿ ಬದುಕಬೇಕಾಗುತ್ತೆ. ನಾವೇನು ರೈತರು ಅಂತ ಅಂದರೆ ಸಾಲ ಮಾಡಿ ಬಡ್ಡಿ ಕಟ್ಟಕ್ಕೆ ಜೀ ಹುಟ್ಟಿದೀವ ನಾವು, ಹಾಗೇನಿಲ್ಲ. ನಿಧಾನಕ್ಕೆ ನಮ್ಮ ಭೂಮಿಯ ಫಲವತ್ತತೆ ಜಾಸ್ತಿ ಮಾಡ್ಕೊಂಡ್ರೆ ನಿಧಾನಕ್ಕೆ ನಾವು ಚೆನ್ನಾಗಿ ಬದುಕ್ತೀವಿ. ಹೆಚ್ಚು ಹಣ ಮಾಡೋದು ನಮ್ಮ ದಂಧೆ ಆಗೋದು ಬೇಡ. ಯಾರ್ಯಾರೋ ಏನೇನೋ ಮಾಡಿ ಹೆಚ್ಚು ಶ್ರೀಮಂತ ಆಗ್ಯವ್ರೆ ಅಂತ ಅವ್ರನ್ನ ಹೋಲಿಕೆ ಮಾಡ್ಕೊಂಡು ನಾವು ಬದುಕೋಕೆ ಹೋಗಿ ಹಾಳಾಗೋದು ಬೇಡ. ನಮ್ಮ ಮಕ್ಕಳಿಗೆ, ಮುಂದಿನ ಮಕ್ಕಳಿಗೆ, ಮುಂದಿನ ಜನಾಂಗಕ್ಕೆ, ಭವಿಷ್ಯಕ್ಕೆ ಭೂಮಿ ಉಳ್ಕೋಬೇಕು, ಸಸ್ಯಗಳು ಉಳ್ಕೋಬೇಕು, ಮಕ್ಕಳು ಒಂದು ಆರೋಗ್ಯವಾಗಿ ಬದುಕಬೇಕು. ಹಿಂಗಾಗಿ ಈಗೇನು ಪಂಚಮಹಾಲೋಹಗಳು ಅಂತ ಏನು ಹೇಳ್ತಿದ್ದೀವಿ, ಪಂಚಮಹಾಭೂತಗಳು ಅಂತ ಅಂದರೆ ಈಗೇನು ಗಾಳಿ, ನೀರು, ಬಿಸಿಲು, ಸೂರ್ಯ ಈ ಥರದ್ದೇನಿದೆ ಇವನ್ನೆಲ್ಲ ನಾವು ಹಾಳು ಮಾಡ್ತಾ ಇದ್ದೀವಿ. ಒಂದು ಮಗು ಹುಟ್ಟುತ್ತೆ, ಮಗು ತಿರ್ಗಾಡೋಕ್ಕೆ ಶುರುವಾಗ್ತಿದ್ದಂಗೆ ಮಣ್ಣಗಾಡಕ್ಕೆ ಹೋಗುತ್ತೆ, ನೀರಾಗಾಡಕ್ಕೆ ಹೋಗುತ್ತೆ. ಅದು ಪಂಚಮಹಾಭೂತಗಳಿಂದ ಆಗಿರೋವಂಥ ಆಕರ್ಷಣೆ, ಅದು ಬೇಕು. ನಾವು ಮಣ್ಣಿಗೆ ಹೋಗಕ್ಕೆ ಬಿಡ್ತಿಲ್ಲ, ನೀರಾಗಾಡಕ್ಕೆ ಬಿಡ್ತಿಲ್ಲ, ಬಿಸಿಲಿಗೆ ಹೋಗಕ್ಕೆ ಬಿಡ್ತಿಲ್ಲ. ನಾವು ಯಾವಾಗ ಅವಾಯ್ಡ್ ಮಾಡ್ತಾ ಹೋಗ್ತೀವಿ ಅಂದರೆ ಪ್ರಕೃತಿಯಿಂದ ನಮ್ಮ ಮಕ್ಕಳನ್ನ ದೂರ ತಳ್ತಾ ಇದ್ದೀವಿ. ಅದು ನಮ್ಮ ಮಕ್ಕಳನ್ನು ನಾವೇ ಅವನತಿಗೆ ತಳ್ತಾ ಇರೋ ದಾರಿ ಅದು. ಹಾಗಾಗಿ ನಾವು ಪ್ರಕೃತಿ ಜೊತೆಲಿ ಬೆಳೆಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆ ದಿಕ್ಕಿನಲ್ಲಿ ನಮ್ಮ ಚಿಂತನೆಗಳು ನಡಿಬೇಕು. ಮೊಬೈಲು ಎಷ್ಟು ಒಳ್ಳೇದಾಗೈತೋ ಅಷ್ಟು ಕೆಟ್ಟದಾಗೈತೆ. ಅದರಲ್ಲಿ ಎಲ್ಲ ಸಿಗುತ್ತೆ, ಏನೇನು ಬಳಸ್ಕೊಂತಾರೆ ಅವು ಅದು ಒಂದು. ಇತ್ತೀಚೆಗೆ ಏನಾಗೈತೆ ಅಂದರೆ ಸಣ್ಣ ಮಕ್ಳ ಕೈಗೆ ಊಟ ಮಾಡ್ಸೋಕೆ ಕೂಡ ಮೊಬೈಲ್ ಕೊಡ್ತಾರೆ. ಅದು ಒಂದು ಅಡಿಕ್ಟ್ ಆಗುತ್ತೆ. ಮಗು ಮೊಬೈಲ್ ಕೊಡ್ದಲೇ ಇದ್ದರೆ ಊಟನೇ ಮಾಡಲ್ಲ.
ಆಮೇಲೆ ಹೇಳ್ತಾರೆ ಮಕ್ಕಳಿಲ್ದ ಮೊಬೈಲ್ ಇಲ್ದಿದ್ರು ಬದುಕಲ್ಲ ಅಂತ, ಮಕ್ಕಳು ವಾದಿ ಮಾಡ್ತವೆ, ಆಟ ಮಾಡ್ತವೆ ಅಂತ. ಕಲಿಸಿದ್ದು ನಾವೇ, ಭಾಳಷ್ಟು ಕಾರಣ ಮಕ್ಕಳೆಲ್ಲ ನಾವೇ. ನಮ್ಮ ತಪ್ಪುಗಳನ್ನು ಸ್ವಲ್ಪ ಏಜ್ ಆದಮೇಲೆ ಮಕ್ಕಳ ಮೇಲೆ ಹೇರ್ತಾ ಇದ್ದೀವಿ ಅಷ್ಟೇ. ನಾವು ಸರಿಯಾದ ರೀತಿಲಿ ನಡೆದಿದ್ದರೆ, ನಮ್ಮ ಮಕ್ಕಳನ್ನ ಸರಿಯಾದ ರೀತಿಲಿ ನಡೆಸಿದ್ರೆ ಇವತ್ತು ನಮ್ಮ ಮಕ್ಕಳನ್ನ ದೂರ ಅಂತ ಸ್ಥಿತಿ ಇರ್ತಿರ್ಲಿಲ್ಲ. ಹಂಗಾಗಿ ಈಗ ಹಿಂದೆಲ್ಲ ಚಂದಮಾಮನ್ ತೋರಿಸ್ಕೊಂಡು ಮಕ್ಳಿಗೆ ಊಟ ಮಾಡಿಸ್ತಿದ್ರು. ಇವತ್ತೇನಾಯ್ತೆ, ಮೊಬೈಲ್ ಕೈ ಕೊಟ್ಟು ಊಟ ಮಾಡಿಸ್ತಾವ್ರೆ. ಇನ್ನು ಮುಂದೆ ಇನ್ನೂ ಕಂಪ್ಯೂಟ್ರ್ ಕೊಡಬೇಕಾಗುತ್ತೆ. ಅದ್ರ ಪರಿಣಾಮಗಳು, ದುಷ್ಪರಿಣಾಮಗಳೇನೈತೆ ಇವತ್ತು ನಾನು ನೋಡಿ ಗಮನಿಸ್ದಂಗೆ ಹತ್ತು ಹನ್ನೆರಡು ವರ್ಷದ ಮಕ್ಳ ಕ ಕಣ್ಣಿಗೆಲ್ಲ ಕನ್ನಡಕ ಬಂದೈತೆ, ಅವನತಿ ಆದಿಗೆ ಬಂದೈತೆ ಅನ್ನೋದನ್ನು ಸ್ಪಷ್ಟವಾಗಿ ಕಾಣ್ತಾ ಐತೆ. ಈ ಪ್ರಕೃತಿ ವಿರುದ್ಧ ಹೋದಷ್ಟು ನಮ್ಮ ಅವನತಿ ಅದ್ರ ಜೊತೆಲೇ ಐತೆ. ಮಕ್ಳುಗಳು ಅವಾಗ ಹಳ್ಳಿ ಆಟಗಳು ಭಾಳಷ್ಟು ಆಟಗಳಿದ್ವು, ಮಕ್ಕಳು ಸೇರಿ ಆಡ್ತಿದ್ರು. ಇವತ್ತು ಮಕ್ಕಳು ಆಟ ಆಡೋದಿರಲಿ, ಆಚೆಗೆ ಹೋಗೋಕ್ಕೆ ಬಿಡ್ತಿಲ್ಲ. ಕಾನ್ವೆಂಟ್ ಇಂಗ್ಲೀಷ್ ಸಂಸ್ಕೃತಿ ಏನು ಬಂತು, ಈ ಇದ್ರ ಪರಿಣಾಮ ಹೇಳ್ತಾರೆ. ಮೆಕ್ಯಾಲೆ ಶಿಕ್ಷಣ ಪದ್ಧತಿ ಏನು ಬಂತು, ಅದನ್ನು ಇಂಡಿಯಾವನ್ನು ಪರಂಪರಾಗತ ಜೀವನದಿಂದ ಹಾಳು ಮಾಡಬೇಕು ಅಂತಲೇ ಕೃಷಿ ತಂದರು ಅಂತ ಮೆಕ್ಯಾಲೆ ತಂದ ಅಂತ ಅದನ್ನು ಬ್ರಿಟಿಷ್ ಗೌರ್ಮೆಂಟ್ಗೆ ಅದನ್ನು ಸಲ್ಲಿಸ್ದ ಅಂತ ಹೇಳ್ತಾರೆ. ಇರ್ಬೋದು ಅನ್ಸುತ್ತೆ. ಇತ್ತೀಚಿನ ಪರಿಣಾಮಗಳನ್ನು ನೋಡಿದರೆ ಈ ಶಿಕ್ಷಣ ವ್ಯವಸ್ಥೆ ಏನಿದೆ, ಆ ಶಿಕ್ಷಣ ವ್ಯವಸ್ಥೆನಲ್ಲೇ ತುಂಬ ದೋಷ ಇದೆ. ಆ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಬ್ಬ ತುಂಬ ವಿದ್ಯಾವಂತ ಒಂದು ಯಾವುದೋ ಒಂದು ಸಂಬಂಧಪಟ್ಟ ಇಲಾಖೆಗೆ ಅಥವಾ ಒಂದು ಪಾರ್ಟಲ್ಲಿ ಓದ್ತಾನೆ, ಅದರಲ್ಲಿ ಅವನಿಗೆ ವೃತ್ತಿ ಸಿಗಲಿಲ್ಲ ಅಂತ ಅಂದರೆ ಅವನ ಆತ್ಮ ಬಿದ್ದ ಹತ್ಯೆ ಬಿಟ್ಟು ಬೇರೆ ದಾರಿ ಇಲ್ಲ. ಹಿಂದೆ ಏನು ಗುರುಕುಲ ಶಿಕ್ಷಣ ಇತ್ತು, ಮೊದಲನೇದಿದ್ದಿದ್ದು ಅದು ಜೀವನ ಶಿಕ್ಷಣ. ಇವತ್ತು ಜೀವನ ಶಿಕ್ಷಣ ಇಲ್ಲ. ಇವತ್ತು ಪುಸ್ತಕದ ಓದ್ತಾರೆ, ಅದು ಯಾವುದೋ ಒಂದು ಸಬ್ಜೆಕ್ಟ್ ಮೇಲೆ ಅವನು ಓದ್ತಾನೆ, ಅದರಲ್ಲಿ ಕೆಲಸ ಸಿಕ್ಕಿರ್ ಬದುಕ್ತಾನೆ, ಇಲ್ಲ ಅಂದರೆ ಸಾಯ್ತಾನೆ. ಆ ಸ್ಥಿತಿಗೆ ಹೋಗೈತೆ. ಹೆಂಗಾಗೈತೆ ಅಂದರೆ ಕುದುರೆ ಕಣ್ಣಿಗೆ ಒಂದು ಐದನ್ ಕಟ್ಟೆ ಆಚೆ ಈಚೆ ನೋಡ್ದಂಗೆ ಮಾಡ್ಯಾರಲ್ಲ, ಆ ಥರ ಶಿಕ್ಷಣ ಪದ್ಧತಿ ಇರೋದ್ರಿಂದ ಈ ವ್ಯವಸ್ಥೆ ಆಗೈತೆ. ಮಕ್ಕಳು ಮಕ್ಕಳ ಜೊತೆಲಿ ಆಟ ಆಡ್ಕೊಂಡು ಬದುಕಂಗಿದ್ರೆ, ಮಕ್ಕಳ ಜೊತೇಲಿ ಬದುಕಂಗಿದ್ರೆ, ಸಂಘಜೀವಿಯಾಗಿ ಬದುಕ್ತಾ ಇದ್ದರೆ, ಆ ಮಕ್ಕಳ ಜೊತೆಲಿ ಹೊಂದ್ಕೊಂಡ್ ಬದುಕ್ತಾ ಇದ್ದರೆ ಅವನಿಗೆ ಪರಿಸರ ಜ್ಞಾನ ಬರ್ತಾ ಇತ್ತು, ಎಲ್ಲರ ಜೊತೆ ಹೊಂದ್ಕೊಂಡ್ ಬದುಕ ಅಂಥದ್ದು ಬರ್ತಾ ಇತ್ತು, ಏನೇ ಕಷ್ಟಗಳು ಬಂದರೂ ನಿಭಾಯಿಸೋ ಅಂಥ ಶಕ್ತಿ ಬರ್ತಾ ಇತ್ತು. ಇವತ್ತಿನ ಶಿಕ್ಷಣ ಏನೈತೆ, ಕೂಡಾಕಿ ಕಲ್ಸೋ ಶಿಕ್ಷಣ ಆಗಿರೋ ಅಂಥದ್ದು ಮುಂದಿನ ಭವಿಷ್ಯಕ್ಕೆ ಮಕ್ಕಳಿಗೂ ಕೂಡ ಮಾರಕ. ಈಗ ಹಣದ ವ್ಯವಸ್ಥೆ, ಹೆಚ್ಚು ಹಣ, ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಹೆಚ್ಚು ಹಣ ಬರುತ್ತೆ, ಡಾಕ್ಟ್ರ್ ಆದರೂ ಬರುತ್ತೆ, ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅವನತಿ ಆದಿನೇ. ಎಲ್ಲದಕ್ಕೂ ಒಂದು ಮಿತಿ ಇತ್ತು. ಆ ಮಿತಿಯನ್ನು ಮೀರಿ ಇವತ್ತು ಡಾಕ್ಟ್ರುಗಳಾಗ್ಯವ್ರೆ, ಇಂಜಿನಿಯರ್ಗಳಾಗ್ಯವ್ರೆ. ಅವ್ರ ಇಂಜಿನಿಯರ್ಗಳಿಗೆ ಕೆಲಸಕ್ಕೆ ತಕ್ಕಾದ ಸಂಬಳ ಇಲ್ಲ, ಓದಿಗೆ ತಕ್ಕ ತಕ್ಕನಾದ ಕೆಲಸ ಇಲ್ಲ ಅನ್ನೋ ಸ್ಥಿತಿನಲ್ಲಿ ಇವತ್ತು ನಿರುದ್ಯೋಗ ಸಮಸ್ಯೆ ಆಯಿತು. ಎರಡು ದೃಷ್ಟಿನಲ್ಲಿ, ಒಂದು ಈ ಕೃಷಿ ವ್ಯವಸ್ಥೆ ಏನಾಯ್ತೆ, ಸರ್ಕಾರದ ತಪ್ಪು ನಿರ್ಧಾರಗಳಿಂದಾಗಿ ಕೃಷಿನಲ್ಲಿ ಇವತ್ತು ಕೆಲಸ ಮಾಡೋರಿಲ್ಲ, ಇವತ್ತಿನ ಯುವಕರಿಗೆ ಕೆಲಸ ಇಲ್ಲ. ಎರಡು ಕಡೆದು, ಒಂದು ನಿರುದ್ಯೋಗ ಸಮಸ್ಯೆ, ಒಂದು ಕಡೆ ಕೆಲಸದಾಗಿಲ್ಲ ಸಮಸ್ಯೆ. ಈ ಎರಡು ಸಮಸ್ಯೆಗೂ ಉತ್ತರ ಕೃಷಿನೇ. ಕೃಷಿ ಲಾಭದಾಯಕ ಆದರೆ ಈ ದೇಶದಲ್ಲಿ ಈ ಏನು ಜನಸಂಖ್ಯೆ ನೂರ ಮೂವತ್ತು ಕೋಟಿ ಏನಾಗೈತೆ ಅಂತ ಹೇಳ್ತಾರೆ, ಇನ್ನೂ ಜಾಸ್ತಿ ಆದರೂ ಕೂಡ ನಮಗೆ ನಿರುದ್ಯೋಗ ಸಮಸ್ಯೆ ಇಲ್ಲ. ಸಮಸ್ಯೆ ಇರೋದು ಸರ್ಕಾರದ ನೀತಿಗಳಿಂದಾಗಿ. ಯಾವಾಗ ವ್ಯವಸಾಯ ಲಾಭದಾಯಕ ಅಲ್ಲ ಅಂತ ಅನ್ನಿಸ್ತು, ಬೇರೆ ಬೇರೆ ಉದ್ಯೋಗಗಳಲ್ಲಿ ಹೆಚ್ಚು ಹಣ, ಹೆಚ್ಚು ನವ ನವೀನ ನಾಗರಿಕತೆ, ಈ ಹಣದ ಓಡಾಟವನ್ನು ಗಮನಿಸಿ ರೈತ ಅವನತಿಗೆ ಹೋಗ್ತಾವನೆ, ಅವ್ರನ್ನ ನೋಡ್ಕೊಂಡು ಬದುಕಕ್ಕೆ ಹೋಗ್ತಾವನೆ, ಬದುಕಕ್ಕಾಗ್ತಿಲ್ಲ, ಸಾಲ ಮಾಡಿ ಒದ್ದಾಡ್ತಾವನೆ. ಈ ಎಲ್ಲದಕ್ಕೂ ಮೂಲ ಅಂತ ಅಂದರೆ ಮೊದಲನೇದು ಸದ್ಯಕ್ಕೆ ನಾವು ತಿದ್ಕೋಬೇಕಾದ್ದು ಹೆಚ್ಚು ಉತ್ಪಾದನೆ ಮಾಡೋ ಭರದಲ್ಲಿ ಭೂಮಿಯನ್ನು ಹಾಳು ಮಾಡ್ತಾ ಇರೋ ಅಂಥದ್ದು, ಒಳ್ಳೆ ಶಿಕ್ಷಣ ಅನ್ನೋ ಹೆಸರಿನಲ್ಲಿ ದೊಡ್ಡ ದೊಡ್ಡ ಸ್ಕೂಲ್ಗಳನ್ನು ಹೋಗ್ತಾ ಇರೋಂಥದ್ದು ಇವತ್ತು ದೊಡ್ಡ ಸಮಸ್ಯೆ ಆಗೈತೆ. ಮುಂದಿನ ದಿನಗಳಲ್ಲಿ ಭ್ರಮ ನಿರಸನ ಆದಮೇಲೆ ಹಿಂದಿರುಗ್ತಾರೆ, ಅದಕ್ಕೆ ಮುಂಚೆ ಹಿಂದಿರುಗಿದವ್ರು ಬುದ್ಧಿವಂತರಾಗ್ತಾರೆ ಅಂತ ನನ್ನ ಭಾವನೆ. ಹೋಗ್ತಾ ಇರೋ.
ರೈತ ನೀನೇ ದೇಶ, ನಿನ್ನ ಕಾಯಕ ಮೆಚ್ಚುವ ಈಶ.